ಇವತ್ತು ಶ್ರೀಮತಿ ಇಂದಿರಾ ಗಾಂಧಿಯವರ ಜನ್ಮದಿನ. ಇಡೀ ದೇಶದಲ್ಲಿ ಶ್ರೀಮತಿ ಇಂದಿರಾ ಗಾಂಧಿಯವರ ಜನ್ಮದಿನವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಆಚರಣೆ ಮಾಡಿ ಶ್ರೀಮತಿ ಇಂದಿರಾ ಗಾಂಧಿಯವರನ್ನು ಸ್ಮರಿಸ್ಕೊಳ್ತಕ್ಕಂಥ, ಅವರು ಈ ದೇಶದಲ್ಲಿ ಮಾಡಿದಂಥ ತ್ಯಾಗ ಬಲಿದಾನಗಳನ್ನು ಸ್ಮರಣೆ ಮಾಡಿಕೊಂಡು ದೇಶದ ಐಕ್ಯತೆಗೋಸ್ಕರ ಪ್ರಾಣವನ್ನೇ ತ್ಯಾಗ ಮಾಡಿದರು. ಅವರ ಬದುಕು ನಮ್ಮೆಲ್ಲರಿಗೂ ಕೂಡ ಆದರ್ಶ ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಶ್ರೀಮತಿ ಇಂದಿರಾ ಗಾಂಧಿಯವರು ಬಹಳ ದೀರ್ಘಕಾಲ, ನೆಹರೂರವರು ಬಿಟ್ಟರೆ ಬಹಳ ದೀರ್ಘಕಾಲ ಈ ದೇಶದ ಪ್ರಧಾನಮಂತ್ರಿ. ನಮ್ಮ ದೇಶದಲ್ಲಿ ಮಹಿಳೆ ಪ್ರಧಾನಮಂತ್ರಿ ಆದದ್ದು ಇವರೇ ಮೊದಲು. ಆದರೆ ಕೆಚ್ಚೆದೆಯಿಂದ ದೇಶವನ್ನು ಆಳಿದ್ರು ಅಂತಕ್ಕಂಥದ್ದನ್ನು ನಾವು ಮರೀಲಿಕ್ಕೆ ಸಾಧ್ಯ. ಕಾಂಗ್ರೆಸ್ ಪಕ್ಷ ಯಾವಾಗಲೂ ಕೂಡ ಬಡವರು, ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರು, ರೈತರು, ಮಹಿಳೆಯರು ಇವ್ರ ಪರವಾಗಿರ್ತಕ್ಕಂಥ ಪಕ್ಷ. ಸಂವಿಧಾನದಲ್ಲಿ ಅಪಾರವಾದಂಥ ನಂಬಿಕೆ ಇಟ್ಕೊಂಡು ಸಂವಿಧಾನದ ರೀತಿಯ ಕೆಲಸ ಮಾಡ್ತಕ್ಕಂಥ ಪಕ್ಷ. ಯಾರೇ ಅಧಿಕಾರಕ್ಕೆ ಬಂದರೂ ಕೂಡ ಸಂವಿಧಾನದ ರೀತಿಯ ಕೆಲಸ ಮಾಡಬೇಕು, ಸಂವಿಧಾನದ ಧ್ಯೇಯೋದ್ದೇಶಗಳನ್ನು ಜಾರಿ ಮಾಡತಕ್ಕಂಥ ಕೆಲಸವನ್ನು ಮಾಡಬೇಕು. ಇದನ್ನು ಪ್ರತಿಯೊಬ್ಬರು ಕೂಡ ಪಾಲನೆ ಮಾಡಲೇಬೇಕಾದದ್ದು ಕರ್ತವ್ಯ. ಶ್ರೀಮತಿ ಇಂದಿರಾ ಗಾಂಧಿಯವರು ಬಡವರ ಪರವಾಗಿ ಬಹಳಷ್ಟು ಕೆಲಸಗಳನ್ನು ಮಾಡಿದ್ದಾರೆ. ಈಗಾಗಲೇ ಪ್ರಸ್ತಾಪ ಮಾಡಿದಂತೆ ಭೂ ಸುಧಾರಣಾ ಕಾಯ್ದೆ, ಗರೀಬಿ ಹಟಾವೋ ಕಾರ್ಯಕ್ರಮ, ಬ್ಯಾಂಕುಗಳ ರಾಷ್ಟ್ರೀಕರಣ, ರಾಜಧನ ರದ್ದತಿ, ಇವುಗಳ ಮೂಲಕ ಅದರ ಫಲಗಳು ಸಾಮಾನ್ಯ ಜನರಿಗೆ ಸಿಗಬೇಕು, ಬಡವರಿಗೆ ತಲುಪಬೇಕು. ಬಡವರು ಆರ್ಥಿಕವಾಗಿ ಸಾಮಾಜಿಕವಾಗಿ ಶಕ್ತಿಯನ್ನು ಪಡ್ಕೊಳ್ಬೇಕು ಅಂತಕ್ಕಂಥದ್ದು ಶ್ರೀಮತಿ ಇಂದಿರಾ ಗಾಂಧಿ ಅವರಿದ್ದಂಥ ಉದ್ದೇಶ. ಬ್ಯಾಂಕ್ ರಾಷ್ಟ್ರೀಕರಣ ಮಾಡೋದಕ್ಕಿಂತ ಮುಂಚೆ ಘೋಷಣೆ, ಬಡವರಿಗೆ ಬ್ಯಾಂಕ್ಗಳ ಮೆಟ್ಲನ್ನು ಹತ್ತಲಿಕ್ಕೆ ಸಾಧ್ಯ. ಶ್ರೀಮತಿ ಇಂದಿರಾ ಗಾಂಧಿಯವರು ರಾಷ್ಟ್ರೀಕರಣ ಮಾಡಿದ ಮೇಲೆ ಬ್ಯಾಂಕುಗಳ ಬಾಗಿಲುಗಳು ಬಡವರಿಗೂ ಕೂಡ ತೆರೆದು ಅಂತಕ್ಕಂಥದ್ದನ್ನು ನಾವು ಮರೀಲಿಕ್ಕೆ ಸಾಧ್ಯ. ಇಲ್ಲದೆ ಹೋದ್ರೆ ಅಲ್ಲಿವರೆಗೆ ಬರೀ ಶ್ರೀಮಂತರು ಮಾತ್ರ ಬ್ಯಾಂಕ್ಗಳಿಗೆ ಹೋಗ್ಬೇಕು. ಬ್ಯಾಂಕ್ಗಳು ಬಾಗಿಲು ತೆರ್ಕೊಂಡದು ಬಡವರಿಗೆ. ಈಗ ಪೂಜಾರಿಯವರು ಸಾಲ ಮೇಳ ಮಾಡಬೇಕಾದ್ರೆ ರಾಷ್ಟ್ರೀಕರಣ ಆಗದೆ ಅವ್ರು ಮಾಡೋಕ್ಕಾಗ್ತಾ ಇಲ್ಲ. ರಾಷ್ಟ್ರೀಕರಣ ಆದ್ರಿಂದ ಎಲ್ಲ ಸಾಮಾನ್ಯ ಜನರಿಗೂ ಕೂಡ ಬ್ಯಾಂಕ್ನ ಫಲ ಸಿಗಲಿಕ್ಕೆ ಸಾಧ್ಯ ಆಯಿತು. ಸೊ ಹಾಗಾಗಿ ನಾವು ಇದನ್ನು ನೆನ್ಕೋಬೇಕಾಗ್ತದೆ. ಕಾಂಗ್ರೆಸ್ ಪಕ್ಷ ಮಾತ್ರ ಈ ಸಮಾಜದಲ್ಲಿ ಸಾಮಾಜಿಕ ನ್ಯಾಯ, ಜಾತ್ಯತೀತ ತತ್ವ, ಸಂವಿಧಾನ, ಪ್ರಜಾಪ್ರಭುತ್ವ ಇದರಲ್ಲಿ ಅಪಾರವಾದಂಥ ನಂಬಿಕೆ ಇಟ್ಟುಕೊಂಡು ಅದರ ರೀತಿ ನಡೀತಕ್ಕಂಥ ಪಕ್ಷ. ಈಗ ಅಧಿಕಾರದಲ್ಲಿರ್ತಕ್ಕಂಥ ಭಾರತೀಯ ಜನತಾ ಪಕ್ಷ ಇದಕ್ಕೆ ತದ್ವಿರುದ್ಧವಾಗಿರ್ತಕ್ಕಂಥ ಪಕ್ಷ. ಬಡವರ ಪರವಾಗಿರ್ಲಿಕ್ಕೆ ಸಾಧ್ಯನೇ ಇಲ್ಲ, ಸಾಮಾಜಿಕ ನ್ಯಾಯದ ಪರವಾಗಿರ್ಲಿಕ್ಕೆ ಸಾಧ್ಯನೇ ಇಲ್ಲ, ಸಂವಿಧಾನದ ಬಗ್ಗೆ ಗೌರವ ಇಲ್ಲ, ಸಂವಿಧಾನ ಬದಲಾವಣೆ ಆಗಬೇಕು ಅಂತ ಬಯಸ್ತಕ್ಕಂಥವ್ರು, ಪ್ರಜಾಪ್ರಭುತ್ವದಲ್ಲಿ ನಂಬಿಕೆ ಇಲ್ಲ. ನಾವು ಅಧಿಕಾರ ವಿಕೇಂದ್ರೀಕರಣದಲ್ಲಿ ನಂಬಿಕೆ ಇಟ್ಕೊಂಡಿದ್ರೆ, ಭಾರತೀಯ ಜನತಾ ಪಕ್ಷದವರು ಕೇಂದ್ರೀಕೃತ ವ್ಯವಸ್ಥೆಯಲ್ಲೇ ನಂಬಿಕೆ ಇಟ್ಕೊಂಡಿದ್ದಾರೆ. ಅಧಿಕಾರ ಕೇಂದ್ರದಲ್ಲಿ ಅಧಿ ಈಗ ನೋಡಿ ನೀವು, ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ ಆದಮೇಲೆ ಹೆಚ್ಚು ಹೆಚ್ಚು ಅಧಿಕಾರ ಕೇಂದ್ರೀಕೃತ ಆಗ್ತಾ ಇದೆ, ಆರ್ಥಿಕ ಅಧಿಕಾರಿಗಳು ಕೇಂದ್ರೀಕೃತ ಆಗ್ತಾ ಇದ್ದಾರೆ. ಇವತ್ತೇನಾದರೂ ಶ್ರೀಮತಿ ಇಂದಿರಾ ಗಾಂಧಿಯವರು, ನೆಹರೂರವರು, ರಾಜೀವ್ ಗಾಂಧಿಯವರು ಅವ್ರು ಇಲ್ಲದೆ ಹೋಗಿದ್ರೆ ಈ ದೇಶದಲ್ಲಿ ಅಧಿಕಾರ ವಿಕೇಂದ್ರೀಕರಣವಾಗಿ ಉಳ್ಕೊಳ್ಳಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ನೆಹರೂರವರು ಪ್ರಾರಂಭ ಮಾಡಿದ್ರು ಅಧಿಕಾರ ವಿಕೇಂದ್ರೀಕರಣ ಆಗಬೇಕು. ಮಹಾತ್ಮ ಗಾಂಧೀಜಿಯವರು ಹೇಳಿದ್ರು, ಈ ದೇಶದಲ್ಲಿ ಗ್ರಾಮ ಸ್ವರಾಜ್ಯ ಆಗಬೇಕು ಅಂತ. ಅಧಿಕಾರ ಯಾವಾಗಲೂ ಕೂಡ ಹಳ್ಳಿಗಳಿಂದ ದಿಲ್ಲಿಗೆ ಹೋಗ್ಬೇಕು ಹೊರತು ದಿಲ್ಲಿಯಿಂದ ಹಳ್ಳಿಗಳಿಗೆ ಬರಬಾರ್ದು. ಇದರಲ್ಲಿ ನಂಬಿಕೆ ಇಟ್ಕೊಂಡಿದ್ದವರು. ಮತ್ತೆ ಅಧಿಕಾರ ಎಲ್ರಿಗೂ ಹಂಚಿಕೆ ಆಗಬೇಕು. ಇವತ್ತು ಮಹಿಳೆಯರು ಇಲ್ಲಿ ಬಹಳ ಜನ ಇದ್ದೀರಿ, ನಿಮಗೆ ಮೀಸಲಾತಿ ಕೊಟ್ಟವರೇ ಕಾಂಗ್ರೆಸ್, ತಿಳ್ಕೋಬೇಕು. ಮೀಸಲಾತಿ ಅಲ್ಲಿವರೆಗಿತ್ತ? ಎಪ್ಪತ್ಮೂರು ಎಪ್ಪತ್ನಾಲ್ಕನೇ ತಿದ್ದುಪಡಿ ಆಗೋವರೆಗೆ ಮೀಸಲಾತಿ ಇತ್ತ ಮಹಿಳೆಯರಿಗೆ? ಆ ಕಾಂಗ್ರೆಸ್ ಪಾರ್ಟಿ ರಾಜೀವ್ ಗಾಂಧಿಯವರು ಪ್ರಧಾನಮಂತ್ರಿ ಆಗಿರುವಾಗ ಸಂವಿಧಾನಕ್ಕೆ ತಿದ್ದುಪಡಿ ಮಾಡಿ ಎಪ್ಪತ್ಮೂರನೇ ತಿದ್ದುಪಡಿ ಮೂಲಕ ನಗರ ಪಟ್ಟಣದ ಪಟ್ಟಣ ಪಂಚಾಯಿತಿಗಳು, ನಗರ ಇವು ನಗರಸಭೆಗಳು ಇವಕ್ಕೆ ಅಧಿಕಾರವನ್ನು ಕೊಟ್ಟರು. ಆಮೇಲೆ ಎಪ್ಪತ್ನಾಲ್ಕನೇ ತಿದ್ದುಪಡಿ ಮೂಲಕ ಇದನ್ನು ಮಾಡಿದ್ರು. ಸೊ ಇವು ಇಲ್ಲದೆ ಹೋಗಿದ್ರೆ ಮಹಿಳೆಯರಿಗೆ ಮೀಸಲಾತಿ ನಿಮಗೆ ಈಗ ಮೂವತ್ತ್ಮೂರು ಪರ್ಸೆಂಟ್ ಅವತ್ತು ಮಾಡಿದ್ರು, ಈಗ ಐವತ್ತು ಪರ್ಸೆಂಟ್ ಆಗಿದೆ. ಇದನ್ನ ಯಾರು ಕೊಟ್ಟರು? ಬಿ ಜೆ ಪಿಯವ್ರು ಕೊಟ್ರ? ಹಾಂ, ನೀವು ಒಂದೆಲ್ಲ ತಿಳ್ಕೋಬೇಕು. ರಾಮಾ ಜೋಯಿಸ್ ಅಂತ ಒಬ್ಬರು ರಾಜ್ಯಸಭಾ ಮೆಂಬರ್ ಇದ್ರು ಬಿ ಜೆ ಪಿಯವರು. ರಾಮ ಜೋಯಿಸ್ ರಾಮ ಜೋಯಿಸ್ ಅವರು ಇದ್ರು. ಈ ಮೀಸಲಾತಿ ಮಹಿಳೆಯರು ಕೊಟ್ಟಿದ್ದಾರಲ್ಲ, ಹಿಂದುಳಿದವರು ಕೊಟ್ರಲ್ಲ, ಇದನ್ನ ಪ್ರಶ್ನೆ ಮಾಡಿ ಸುಪ್ರೀಂ ಕೋರ್ಟ್ಗೆ ಹೋದ್ರು. ಯಾರ ಪಾರ್ಟಿಗೆ ಸೇರಿದವರು ಅವರು?
ಆ ಬಿಜೆಪಿ. ಮತ್ತೆ ಸಾಮಾಜಿಕ ನ್ಯಾಯದ ಪರ ಇದ್ರೆ ಮಹಿಳೆಯರಿಗೆ ಮೀಸಲಾತಿ ಕೊಡಬೇಕು, ಅಧಿಕಾರ ಹಂಚಿಕೆ ಮಾಡಬೇಕು ಅಂತ ಇದ್ದಿದ್ರೆ ಅವ್ರು ಯಾಕೆ ಸುಮ್ಮನೆ ಇರ್ತಿದ್ರು? ರಾಮಾ ಜೋಯಿಸನ್ಗೆ ಕೋರ್ಟ್ಗೆ ಹೋಗಪ್ಪ ಅಂತ ಯಾಕೆ ಹೇಳ್ತಿದ್ರು? ಹೇಳ್ತಿದ್ರ? ಬಿಜೆಪಿ ಮಹಿಳೆಯರಿಗೆ ಅಧಿಕಾರ ಕೊಡಬಾರದು. ಆಯ್ತೇನಮ್ಮ ರಾಣಿ ಸತೀಶ್ ಅವರೇ ಮಾತಾಡ್ತೀರಲ್ಲ, ಹೇಳಿ ನೀವು. ಹೇಳ ವಿಚಾರ ಹೇಳಿದ್ದು ನಿಮಗೆ ಚರ್ಚೆ ಚರ್ಚೆ ಮಾಡಬೇಕಾದ್ರೆ. ರಾಮಾ ಜೋಯಿಸ್ರು ಸುಪ್ರೀಂ ಕೋರ್ಟ್ಗೆ ಹೋದ್ರು. ಆಗ ರಾಜ್ಯಸಭಾ ಮೆಂಬರ್ ಬಿಜೆಪಿನಲ್ಲಿ, ಬಿಜೆಪಿ ಉಪಾಧ್ಯಕ್ಷರು. ಬಿಜೆಪಿಯವರು ಬೇಡ ರಾಮಾ ಜೋಯಿಸ್ರೆ ಹೋಗ್ಬೇಡಿ, ನಾವು ಮಹಿಳೆಯರಿಗೆ ಅಧಿಕಾರ ಕೊಡಬೇಕು, ಅಧಿಕಾರ ನಾವು ಸಾಮಾಜಿಕ ನ್ಯಾಯದ ಪರ ಇದ್ದೀವಿ ಅಂತ ಹೇಳಿದ್ರ? ಹೇಳಿ ನೋಡೋಣ. ಹೇಳಲೇ ಇಲ್ಲ. ಹೇಳಮ್ಮ ಸುಮ್ಮನೆ ನೀವು. ರಾಮಾ ಜೋಯಿಸ್ರು ಸುಪ್ರೀಂ ಕೋರ್ಟ್ನಲ್ಲಿ ಸ್ವತಃ ಆರ್ಗ್ಯುಮೆಂಟ್ ಮಾಡಿದ್ರು. ಹೈಕೋರ್ಟ್ ಚೀಫ್ ಜಸ್ಟಿಸ್ ಆಗಿದ್ದವರು, ಹೈಕೋರ್ಟ್ ಚೀಫ್ ಜಸ್ಟಿಸ್ ಆಗಿದ್ರು. ನಾನು ಯಾಕೆ ಈ ಮಾತನ್ನು ಪ್ರಸ್ತಾಪ ಮಾಡ್ತಾ ಇದ್ದೇನೆ ಅಂದ್ರೆ, ಇಡೀ ಭಾರತೀಯ ಜನತಾ ಪಕ್ಷ ಸಾಮಾಜಿಕ ನ್ಯಾಯಕ್ಕೆ ವಿರುದ್ಧವಾದಂಥ ಪಕ್ಷ. ಇದನ್ನ ನೀವು ಸ್ಪಷ್ಟ ಸ್ಪಷ್ಟ. ನಮ್ಮಲ್ಲಿ ಅನೇಕ ಜನರಿಗೆ ನಮ್ಮ ವಿಚಾರಗಳ ಬಗ್ಗೆ, ಕಾಂಗ್ರೆಸ್ನ ಸಿದ್ಧಾಂತದ ಬಗ್ಗೆ ಕ್ಲಾರಿಟಿ ಇರಬೇಕು. ಕ್ಲಾರಿಟಿ, ಸ್ಪಷ್ಟತೆ ಇರಬೇಕು. ಸ್ಪಷ್ಟತೆ ಇಲ್ಲದೆ ಹೋದ್ರೆ ಭಾರಿ ಕಷ್ಟ. ಸಾಮಾಜಿಕ ನ್ಯಾಯದ ಬಗ್ಗೆ ಸ್ಪಷ್ಟತೆ ಇರಬೇಕು, ಜಾತ್ಯತೀತದ ಬಗ್ಗೆ ಸ್ಪಷ್ಟತೆ ಇರಬೇಕು, ಅಧಿಕಾರ ವಿಕೇಂದ್ರೀಕರಣದ ಬಗ್ಗೆ ಸ್ಪಷ್ಟತೆ ಇರಬೇಕು, ಜಾತಿ ವ್ಯವಸ್ಥೆ ಬಗ್ಗೆ ಸ್ಪಷ್ಟತೆ ಇರಬೇಕು. ಹಂಗೂ ಇರಲಿ ಹಿಂಗೂ ಇರಲಿ, ಹಂಗೂ ಇರಲಿ ಹಿಂಗೂ ಇರಲಿ ಅಂತ ಕೆಲವರು ಇದ್ದಾರೆ. ನಾನೆಲ್ಲ not all. ಅದಕ್ಕೆ we must have clarity as far as Congress ideology is concerned. ಇದಿಲ್ಲದೆ ಹೋದ್ರೆ ಕಾಂಗ್ರೆಸ್ ಪಕ್ಷ ಕಾಂಗ್ರೆಸ್ ಸಿದ್ಧಾಂತವನ್ನು ಬೆಳೆಸಲಿಕ್ಕೆ ಸಾಧ್ಯ ಆಗಲ್ಲ. ಬಹಳ ಸ್ಪಷ್ಟವಾಗಿ ಹೇಳಬೇಕು ಎಲ್ಲ ಮಹಿಳೆಯರು ಕೂಡ, ಏಯ್ ಬಿಜೆಪಿ ಅವರಿಗೆ ನೀವು ಮಹಿಳೆಯರಿಗೆ ವಿರುದ್ಧ ಇದ್ದೀರಿ ಅಂತ ಹೇಳಬೇಕು. ಅದು ಹೇಳೋದೇ ಇಲ್ಲ ನೀವು.
ಹೇಳಿ ಹೇಳ್ಬೇಕಮ್ಮ ಬಿಜೆಪಿ ಅವರಿಗೆ, ನೀವು ಮಹಿಳಾ ವಿರೋಧಿಗಳು, ಬಡವರ ವಿರೋಧಿಗಳು. ಈಗ ನಾವು ಕೇಂದ್ರ ಸರ್ಕಾರದಲ್ಲಿ ಮನಮೋಹನ್ ಸಿಂಗ್ ಅವರಿರುವಾಗ ಮೂರು ರೂಪಾಯಿಗೆ ಅಕ್ಕಿ ಕೊಡ್ತಕ್ಕಂಥ ಕಾರ್ಯಕ್ರಮ ತಗೊಂಡ್ಬಂದ್ರು, ಫುಡ್ ಸೆಕ್ಯೂರಿಟಿ ಆಕ್ಟ್ ತಗೊಂಡ್ಬಂದವ್ರು ಯಾರು? ಏನೀಗ ಭಾರಿ ಭಾಷಣ ಹೊಡೆದದೇ ಹೊಡೆದದ್ದು ಅವರು ಬಿಜೆಪಿಯವರು. ಫುಡ್ ಸೆಕ್ಯೂರಿಟಿ ಆಕ್ಟ್ ತಂದವ್ರು ಯಾರು? ಕರ್ನಾಟಕದಲ್ಲಿ ಎರಡ್ ಸಾವಿರದ ಹದಿಮೂರರಲ್ಲಿ ನಾವು ಅಧಿಕಾರಕ್ಕೆ ಬಂದಾಗ ಒಂದು ರೂಪಾಯಿಗೆ ಅಕ್ಕಿ ಕೊಟ್ಟವ್ರು ಯಾರು? ಆಮೇಲೆ ಫ್ರೀಯಾಗಿ ಅಕ್ಕಿ ಮಾಡಿದವ್ರು ಯಾರು? ಏಳು ಕೆಜಿ ಅಕ್ಕಿ ಕೊಟ್ಟವ್ರು ಯಾರು? ಫ್ರೀಯಾಗಿ ನಾವು ಹೇಳ್ಬೇಕಲ್ಲ ಎಲ್ಲ. ಬಿಜೆಪಿ ಅವರು ಮಾಡಿದಾರ? ಹಿಂದೆ ಮನಮೋಹನ್ ಸಿಂಗ್ ಅವರು ಪ್ರಧಾನಮಂತ್ರಿ ಆಗೋಕ್ಕಿಂತ ಮುಂಚಿತ ಮಾಡಿದ್ರ? ವಾಜಪೇಯಿ ಅವರು ಇದ್ರು ಪ್ರಧಾನಮಂತ್ರಿಯಾಗಿ ಆರು ವರ್ಷ ಮಾಡಿದ್ರ? ಇವರು ಯಡಿಯೂರಪ್ಪ ಇದ್ರು ಮುಖ್ಯಮಂತ್ರಿಯಾಗಿ, ಮಾಡಿದ್ರ? ಏಳು ಕೆಜಿ ಅಕ್ಕಿ ಕೊಡ್ತಾ ಇದ್ದದನ್ನ ಐದು ಕೆಜಿ ಮಾಡಿದ್ರು. ನೇರವಾಗಿ ಹೇಳ್ಬೇಕಾ ಬೇಡ? ನಾವು ಬಡವರು ವಿರುದ್ಧ ಇದ್ದೀವ? ನಾವು ಬಡವರ ಪರವಾಗಿರ್ತಕ್ಕಂಥವ್ರು ಕಾಂಗ್ರೆಸ್ ಪಕ್ಷ, not BJP. ಯಾವತ್ತಾರು ಬಿಜೆಪಿಯವರು ಬಡವರ ಪರವಾಗಿ ಇರೋದಕ್ಕೆ ಸಾಧ್ಯನಾ? ಹ್ಮ್ ಗ್ಯಾರಂಟಿ ಯೋಜನೆಗಳು ಮಾಡೋದು ನಾವು, ಭಾಗ್ಯ ಅನೇಕ ಭಾಗ್ಯಗಳನ್ನು ತಗೊಬಂದು ಈಗ ಇಂದಿರಾ ಕ್ಯಾಂಟೀನ್ ನಾವು ಮಾಡೋದು. ಬಿಜೆಪಿ ಅಧಿಕಾರದಲ್ಲಿರ್ತಕ್ಕಂಥ ರಾಜ್ಯಗಳಲ್ಲಿ ಇದೆಯಾ? ಹೇಳಿ ನೋಡೋಣ. ನಾವು S C P T S P act ಮಾಡೋದು ಪರಿಶಿಷ್ಟ ಜಾತಿಯವರಿಗೆ, ನರೇಂದ್ರ ಮೋದಿ ಅವರು ಮಾಡಿದ್ದಾರ? ಈ ರಾಜ್ಯ ಈ ದೇಶದ ಬಜೆಟ್ ನಲವತ್ತೆಂಟು ಲಕ್ಷ ಇಪ್ಪತ್ನಾಲ್ಕು ಇಪ್ಪತ್ತೈದು ಇಪ್ಪತ್ತೊಂದು ಪರ್ಸೆಂಟ್ ಇಡಬೇಕು ಅಂತಂದ್ರೆ ಎಷ್ಟಾಗಬೇಕು? ಅರವತ್ತು ಸಾವಿರ ಕೋಟಿ ಮಾತ್ರ ಖರ್ಚು ಮಾಡ್ತಾ ಇರೋದು S C P T S P, ಅರವತ್ತು ಸಾವಿರ ಕೋಟಿ out of forty eight lakhs. ನಾವು ಮೂರು ಲಕ್ಷದ ಎಪ್ಪತ್ತೊಂದು ಸಾವಿರ ಕೋಟಿ ಬಜೆಟ್ನಲ್ಲಿ ಮೂವತ್ತೊಂಬತ್ತು ಸಾವಿರದ ನೂರ ಇಪ್ಪತ್ತೊಂದು ಕೋಟಿ ರೂಪಾಯಿಗಳನ್ನ S C P T S P ಪರಿಶಿಷ್ಟ ಜಾತಿ ಪರಿಶಿಷ್ಟ ಏನೋ ಗೃಹಲಕ್ಷ್ಮಿ ಎಷ್ಟು ಖರ್ಚು ಮಾಡ್ತಾ ಇದೀವಿ ಅಂತ? ಗೃಹಲಕ್ಷ್ಮಿ ಯಾರಿಗೋಸ್ಕರ ಕೊಡೋದು? ಒಂದು ಲಕ್ಷದ ಇಪ್ಪತ್ತೆರಡು ಲಕ್ಷ ಕುಟುಂಬಗಳಿಗೆ, ಒಂದು ಕೋಟಿ ಇಪ್ಪತ್ತು ಲಕ್ಷ ಇಪ್ಪತ್ತೆರಡು ಲಕ್ಷ ಕುಟುಂಬಗಳಿಗೆ, ಮನೆ ಯಜಮಾನಿಯರಿಗೆ ತಿಂಗಳಿಗೆ ಎರಡು ಸಾವಿರ ರೂಪಾಯಿ ಕೊಡೋದು. ಬಿಜೆಪಿ ನಿಮ್ಗೆ ವಿರೋಧ ಮಾಡಿದವರು ಯಾರು? ಇದೇ ನರೇಂದ್ರ ಮೋದಿ, ಇದೇ ನರೇಂದ್ರ ಮೋದಿ ಗುಜರಾತ್ ರಾಜಸ್ಥಾನದಲ್ಲಿ ವಿರೋಧ ಮಾಡಿದ್ರು, ಕೊಡಬಾರದು, it is not a good economic policy ಅಂತಂದ್ರು, ಮಾಡಬಾರ್ದು ಅಂತ. ಇನ್ನು ಎಷ್ಟು ನಾವು ಖರ್ಚು ಮಾಡೋದು ವರ್ಷಕ್ಕೆ ಗೃಹಲಕ್ಷ್ಮಿ ಯೋಜನೆಗೆ? ಮೂವತ್ತ ಎರಡು ಸಾವಿರ ಕೋಟಿ. ಯಾವ ರಾಜ್ಯದಲ್ಲಿ ಖರ್ಚು ಮಾಡ್ತಾ ಇದ್ದಾರೆ ಹೇಳಿ ನೋಡೋಣ, ಯಾವ ರಾಜ್ಯಕ್ಕೆ ಖರ್ಚು ಮಾಡ್ತಾ ಇದ್ದಾರೆ? ಮೂವತ್ತೆರಡು ಸಾವಿರ ಕೋಟಿ ಗೃಹಲಕ್ಷ್ಮಿ ಯೋಜನೆಗೆ ಖರ್ಚು ಮಾಡ್ತಾ ಇರ್ತಕ್ಕಂಥದ್ದು. ಒಟ್ಟು ಗ್ಯಾರಂಟಿ ಯೋಜನೆಗಳಿಗೆ ನಾವು ಖರ್ಚು ಮಾಡ್ತಾ ಇರ್ತಕ್ಕಂಥದ್ದು ಐವತ್ತಾರು ಸಾವಿರ ಕೋಟಿ. ಹೇಳ್ಬೇಕಲ್ವಾ? ನಾವು ಏನಾದ್ರೂ ಬಡವರ ಪರವಾಗಿರ್ತಕ್ಕಂಥದ್ದು ಕಾಂಗ್ರೆಸ್ ಪಕ್ಷ ಮಾತ್ರ, ಸಾಮಾಜಿಕ ನ್ಯಾಯದ ಪರವಾಗಿರ್ತಕ್ಕಂಥದ್ದು ಕಾಂಗ್ರೆಸ್ ಪಕ್ಷ ಮಾತ್ರ, ಜಾತ್ಯತೀತ ತತ್ವದ ಪರವಾಗಿರ್ತಕ್ಕಂಥದ್ದು ಕಾಂಗ್ರೆಸ್ ಪಕ್ಷ ಮಾತ್ರ, ಪ್ರಜಾಪ್ರಭುತ್ವದಲ್ಲಿ ನಂಬಿಕೆ ಇಟ್ಕೊಂಡಿರ್ತಕ್ಕಂಥದ್ದು ಕಾಂಗ್ರೆಸ್ ಪಕ್ಷ ಮಾತ್ರ, ಸಂವಿಧಾನಕ್ಕೆ ಗೌರವ ಕೊಟ್ಟು ಅದರಂತೆ ನಡ್ಕೊಳ್ತಾ ಇರ್ತಕ್ಕಂಥದ್ದು ಕಾಂಗ್ರೆಸ್ ಪಕ್ಷ ಮಾತ್ರ ಅಲ್ವಾ? ಈ ದೇಶದ ಐಕ್ಯತೆಗೆ, ಸಾರ್ವಭೌಮತೆಗೆ ಪ್ರಾಣ ಕೊಟ್ಟವರು ಯಾರು? ಇಂದಿರಾ ಗಾಂಧಿಯವರು, ರಾಜೀವ್ ಗಾಂಧಿ. ಬೇರೆ ಬಿಜೆಪಿ ಯಾರು ಸತ್ತಿದ್ರ? ದೇಶದ ಸ್ವಾತಂತ್ರ್ಯಕ್ಕೋಸ್ಕರ ಯಾರು ಸತ್ತೋದ್ರ? ಹೇಳಿ ನೋಡೋಣ, ಯಾರು ಸತ್ತಿದಾರ? ಈ ಓಹೋ, ದೇಶಭಕ್ತಿ ಬಗ್ಗೆ ಬಹಳ ಮಾತಾಡೋದು, ಉದ್ದನೆ ಭಾಷಣ. ಏನಾದ್ರು ದೇಶಭಕ್ತಿ ಈ ದೇಶದಲ್ಲಿ ಉಳ್ಕೊಂಡಿದ್ರೆ ಅದು ಕಾಂಗ್ರೆಸ್ನಿಂದ ಮಾತ್ರ ಅಂತಕ್ಕಂಥದ್ದನ್ನು ಮರೀಲಿಕ್ಕಿಲ್ಲ. ಇದನ್ನ ನಾವು ಅರ್ಥ ಮಾಡ್ಕೋಬೇಕಾಗ್ತದೆ. ಇದನ್ನ ಇದರ ಆಧಾರದ ಮೇಲೆ ಕಾಂಗ್ರೆಸ್ ಪಕ್ಷವನ್ನ ಕಟ್ಟಬೇಕಾಗ್ತದೆ, ಈ ದೇಶ ಈ ನಾಡನ್ನ ಕಟ್ಟಬೇಕಾಗ್ತದೆ ಅಲ್ವಾ? ಶ್ರೀಮತಿ ಇಂದಿರಾ ಗಾಂಧಿ ಅವರು ಪ್ರಾಣ ಕಳ್ಕೊಂಡ್ರಲ್ಲ, ಯಾಕೆ ಕಳ್ಕೊಂಡ್ರು? ಅವರ ಸೆಕ್ಯೂರಿಟಿ ಅವರೇ ಸುಮ್ಮನೆ ಹೊಡೆದಾಕ್ಬಿಟ್ರ?
ಅದರಿಂದ ನಾವು ಇಂದಿರಾ ಗಾಂಧಿಯವ್ರನ್ನ ನೆನಕಬೇಕಾಗ್ತದೆ. ಶ್ರೀಮತಿ ಇಂದಿರಾ ಗಾಂಧಿಯವರಿಂದ ನಾವು ಸ್ಫೂರ್ತಿಯನ್ನು ಪಡ್ಕೋಬೇಕಾಗ್ತದೆ. ಅವರು ಆದರ್ಶಗಳು ಇದ್ವಲ್ಲ, ಆ ಆದರ್ಶಗಳನ್ನೆಲ್ಲ ನಾವು ಅವರಂತೆ ನಡ್ಕೊಳ್ತಕ್ಕಂಥ ಪ್ರಯತ್ನ ಅಲ್ವಾ? ಮಹಿಳೆಯರಿಗೆ ಇವತ್ತು ಆರ್ಥಿಕ ಶಕ್ತಿ ಕೊಟ್ಟಿರೋರು ಯಾರು? ಸಾಮಾಜಿಕ ಶಕ್ತಿ ಕೊಟ್ಟವ್ರು ಯಾರು? ಕಾಂಗ್ರೆಸ್ ಪಕ್ಷ ಅಲ್ಲ. ನರೇಂದ್ರ ಇವಾಗ ನರೇಂದ್ರ ಮೋದಿಯವರು ಮಹಿಳೆಯರಿಗೆ ಕೆ ಪಾರ್ಲಿಮೆಂಟ್ನಲ್ಲಿ ಸೀಟ್ ಕೊಡಬೇಕು ಅಂತಂದ್ರೆ ಅದು ಕಾ ಇಪ್ಪತ್ತೆಂಟನೇ ಇಸ್ವಿಗೆ ಬರೋದು ಜಾರಿಗೆ, ಎರಡ್ ಸಾವಿರದ ಇಪ್ಪತ್ತೆಂಟನೇ ಇಸ್ವಿಗೆ ಬರೋದು. ಈಗ ಬರೋದು ಈಗಲೇ ಮಾಡ್ಬಿಡೋರಪ್ಪ, ಯಾಕೆ ಕಷ್ಟ ಏನಿತ್ತು? ಇಲ್ಲಿತ್ತಲ್ಲ, ಈಗಲೇ ಮಾಡ್ಬೋದಾಗಿತ್ತಲ್ಲ. ಮನಸ್ಸು, ರಾಜಕೀಯ ಇಚ್ಛಾ ಶಕ್ತಿ, ರಾಜಕೀಯ ಇಚ್ಛಾಶಕ್ತಿ, ಬದ್ಧತೆ ಅದಿದ್ದಾಗ ಮಾತ್ರ ಸಾಧ್ಯ ಆಗ್ತದೆ. ಆ ಇಪ್ಪತ್ತೆಂಟಕ್ಕೆ ಇವ್ರೇನು ಇರೋದಿಲ್ಲ, ಇಪ್ಪತ್ತೆಂಟರ ಆದ್ಮೇಲೆ ಇರಲ್ಲ ಅಧಿಕಾರದಲ್ಲಿ ಅಂತ ಅನ್ಕೊಂಡಿದ್ದೀನಿ ನಾನು. ನಾವೇ ಮೀಸಲಾತಿಯನ್ನ ಪಾರ್ಲಿಮೆಂಟ್ನಲ್ಲೂ ಕೂಡ ಮಾಡಬೇಕು ಮಹಿಳೆಯರಿಗೆ. ಐವತ್ತು ಪರ್ಸೆಂಟ್ ಮಾಡೋದ್ರ ಬಗ್ಗೆ ನಮ್ದೇನು ತಕರಾರಿಲ್ಲ. ಈಗ ಮಂಡಲ ಪಂಚಾಯತಿ, ಜಿಲ್ಲಾ ಪಂಚಾಯತಿಗಳಲ್ಲಿ, ಮುನ್ಸಿಪಾಲ್ಟಿಗಳಲ್ಲಿ, ನಗರ ಪಾಲಿಕೆಗಳು ಐವತ್ತು ಪರ್ಸೆಂಟ್ ಇಲ್ವಾ? ಅದಕ್ಕಿಂತ ಜಾಸ್ತಿನೇ ಇದೆ, ಐವತ್ತಕ್ಕಿಂತ ಜಾಸ್ತಿನೇ ಇದೆ. ನಾವು ಪಾರ್ಲಿಮೆಂಟ್ನಲ್ಲೂ ಕೂಡ ಐವತ್ತು ಪರ್ಸೆಂಟ್ಗೆ ನಮ್ದೇನು ವಿರೋಧ ಇಲ್ಲ. ಮಹಿಳೆಯರು ಕೂಡ ಸಮಾನ ಅವಕಾಶ ಇರಬೇಕು, ಸಮಾನ ಹಕ್ಕು ಸಿಗಬೇಕು, ಅದ್ರ ಬಗ್ಗೆ ಎರಡನೇ ಮಾತಿಲ್ಲ. ಅದೇನು ಪ್ರಶ್ನೆ ಕೇಳ್ಬೋದು, ಹಾಗಾದ್ರೆ ಟಿಕೆಟ್ ಯಾಕೆ ಕೊಡಲ್ಲ? ಆಯ್ತಪ್ಪ, ಪಾರ್ಲಿಮೆಂಟ್ಗೆ ಐದು ಜನ ಕೊಟ್ಟಿದ್ದಾರೆ, ಬಿಜೆಪಿ ಎಷ್ಟು ಅವರು ಆಯ್ತಪ್ಪ, ನಾವು ಐದು ಜನ ಕೊಟ್ಟ, ಅವ್ರು ಎಷ್ಟು ಜನ ಕೊಟ್ಟರು? ಸಿ ಮೀಸಲಾತಿ ಬಂದ್ರೆ ಆಟ ಈಗ ಜಿಲ್ಲಾ ಪಂಚಾಯತಿನಲ್ಲಿ, ನಗರ ಪಾಲಿಕೆನಲ್ಲಿ ನಾವು ಇಲ್ಲ ಅನ್ನಕ್ಕಾಗತ್ತಾ? ಮಹಿಳೆಯರು ಕೊಡ್ಲೇಬೇಕಲ್ಲ, ಅದು ಮಾಡೋಣ. ಅಸೆಂಬ್ಲಿನಲ್ಲೇ ಮಾಡೋಣಮ್ಮ, ಪಾರ್ಲಿಮೆಂಟ್ನಲ್ಲೂ ಮಾಡೋಣ, ಅಸೆಂಬ್ಲಿನಲ್ಲೂ ಆಗ್ಬೇಕು. ಅದು ನಂದೇ ತಕರಾರಿಲ್ಲ. ನಿಮ್ಗೆ ಐವತ್ತು ಪರ್ಸೆಂಟ್ ಕೊಡೋಕೆ ನಮ್ದೇನು ವಿರೋಧ ಇಲ್ಲ. I am for ಸೊ ನೀವು ಸ್ವಲ್ಪ ಅಗ್ರೆಸಿವ್ ಆಗಿ ಹೇಳಿ, ಅಗ್ರೆಸಿವ್ ಆಗಿ ಹೇಳಿ. ಈಗ ನೋಡಿ, ಆ, ಮಾಧ್ಯಮದವರು ಕೆಲವರು, not all, ಕೆಲವರು ಮಾಧ್ಯಮದವರು ಬಿ ಪಿ ಎಲ್ ಕಾರ್ಡ್ ಎಲ್ಲ ರದ್ದು ಮಾಡಿಬಿಡ್ತಾರೆ. ನಾವು ರದ್ದು ಮಾಡ್ತೀವ? ನಾನು ನಮ್ಮ ಮುನಿಯಪ್ಪನವ್ರಿಗೆ ಹೇಳಿದ್ದೀನಿ, ನಾನು ಯಾವುದೇ ಕಾರಣಕ್ಕೆ ಅರ್ಹ B P L card holder ಒಬ್ರು ತಪ್ಪಿಸ್ಕೋಬಾರದು, ಅವರೆಲ್ಲರಿಗೂ ಕೊಡಬೇಕು. ಒಂದ್ ವೇಳೆ ಒಬ್ರು ಇಬ್ರು ಅನರ್ಹರು ಸೇರ್ಕೊಂಡ್ರೂ ಪರವಾಗಿಲ್ಲ, ಅರ್ಹರು ಮಾತ್ರ ಹೊರಗಡೆ ಇರಬಾರ್ದು, ಹೋಗ್ಬಾರ್ದು. ಆ? ಅದನ್ನ ಮಾಡಿದ್ರೆ ಬಿ ಪಿ ಎಲ್ ನಿಂದ ಕೆಲವರು ಇನ್ಕಮ್ ಟ್ಯಾಕ್ಸ್ ಕಟ್ಟೋರು. ಈಗ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಇನ್ಕಮ್ ಟ್ಯಾಕ್ಸ್ ಕಟ್ಟೋರು ಹೊರಗಡೆ ಇದ್ದೀರಿ, ಇನ್ಕಮ್ ಟ್ಯಾಕ್ಸ್ ಕಟ್ಟೋರು ಹೊರಗಡೆ ಇದ್ದೀರಿ. ಬಿ ಪಿ ಎಲ್ ಅಂದ್ರೆ ಏನು? Below poverty line. A P L ಅಂದ್ರೆ ಏನು? Above poverty line. ನಾವು ಬಿ ಪಿ ಎಲ್ ಅವರು ಒಬ್ರು ಬಿಟ್ಟು ಹೋಗ್ಬಾರ್ದು, ಎಲ್ಲರೂ ಬಡವರು ಸಿಗ್ಬೇಕು. ಹೋಗಿ ಹಿಡಿಯೋದು ಇವರೇ. ನಮಗೆ ಬಿ ಪಿ ಎಲ್ ಕಾರ್ಡ್ ಕೊಟ್ಟಿದ್ರು, ನಿಲ್ಲಿಸ್ಬಿಟ್ಟಿದ್ದಾರೆ, ರದ್ದು ಮಾಡ್ಬಿಟ್ಟಿದ್ದಾರೆ. ನಾನು ಹೇಳ್ತೀನಿ ಮುನಿಯಪ್ಪನವರೇ, ಯಾವ ಕಾರಣಕ್ಕೂ ಒಬ್ಬರೇ ಒಬ್ರು ಬಿ ಪಿ ಎಲ್ ಕಾರ್ಡ್ನವರು ಬಿಟ್ಟು ಹೋಗ್ಬಾರ್ದು. ಬಡತನದ ರೇಖೆಯಿಂದ ಕೆಳಗಡೆ ಇರ್ತಕ್ಕಂಥವ್ರು ಯಾರನ್ನೂ ತಪ್ಪಿಸ್ಬೇಡಿ, ಯಾರನ್ನೂ ತಪ್ಪಿಸ್ಬೇಡಿ. ಯಾರು ಇನ್ಕಮ್ ಟ್ಯಾಕ್ಸ್ ಕಟ್ತಾರೆ, ಶ್ರೀಮಂತರಿದ್ದಾರೆ, ಯಾರಿಗೆ ಸರ್ಕಾರಿ ನೌಕರರಾಗಿದ್ದಾರೆ ಅಂಥವ್ರು ಎಲ್ ಅವ್ರಿಗೆ ಅವರು ಅರ್ಹರಲ್ಲ, ಅರ್ಹರಲ್ಲ, ಅನರ್ಹರು. ನಾವು ಎ ಪಿ ಎಲ್ ಕೊಡಿ, ಎ ಪಿ ಎಲ್ಗೂ ಕೆಲವು ಸವಲತ್ತುಗಳಿದ್ದಾವೆ, ಎ ಪಿ ಎಲ್ ಕೊಡಿ. ಆದ್ರೆ ಬಿ ಪಿ ಎಲ್ ನವ್ರು ಮಾತ್ರ ಬಿಡಕೂಡುದು. ಒಬ್ರು ಇಬ್ರು ಎ ಪಿ ಎ ಪಿ ಎಲ್ನವರು ಬಿ ಪಿ ಎಲ್ ಕೆಳಗಡೆ ಇದ್ರು ಪರವಾಗಿಲ್ಲ, ಆದ್ರೆ ಬಿ ಪಿ ಎಲ್ನವರು ಮಾತ್ರ ಒಬ್ರು ಬಿಟ್ಟು ಹೋಗ್ಬಾರ್ದು. ಒಂದು ವೇಳೆ ನಾನು ಹೇಳ್ತೀನಿ, ಯಾರ್ದಾದ್ರೂ ಬಿ ಪಿ ಎಲ್ನವರು ಬಿ ಪಿ ಎಲ್ನವರು ಇದ್ರೆ ಅವರು ಮತ್ತೆ ಅರ್ಜಿ ಕೊಟ್ರೆ ಅದನ್ನ ನಾವು ಕನ್ಸಿಡರ್ ಮಾಡಿ ಅವ್ರನ್ನ ಬಿ ಪಿ ಎಲ್ ಕೊಡ್ಲಿಕ್ಕೆ ಅರ್ಜಿ ಕೊಡ್ಲಿಕ್ಕೆ. ಅದರಿಂದ ಯಾರು ಕೂಡ ಬಡವರು ಆತಂಕ ಪಡಬೇಕಾದಂತ ಅಗತ್ಯ ಇಲ್ಲ. ನಾವು ಬಡವರ ಪರವಾಗಿರ್ತಕ್ಕಂಥ ಪಕ್ಷ, ಬಡವರಿಗೆ ನ್ಯಾಯ ಕೊಡಬೇಕು ಅಂತಕ್ಕಂಥ ಪಕ್ಷ, ಬಡವರಿಗೆ ಅವಕಾಶಗಳನ್ನು ಕೊಡಬೇಕು ಅಂತಕ್ಕಂಥ ಪಕ್ಷ. ಕಾಂಗ್ರೆಸ್ ಬಿಜೆಪಿಯಿಂದ ಪಾಠ ಕಲಿಬೇಕಾದಂತ ಅಗತ್ಯ ಇಲ್ಲ.
ಅವ್ರು ಯಾವತ್ತೂ ಕೂಡ ಶ್ರೀಮಂತರ ಪರವಾಗಿರ್ತಕ್ಕಂಥವ್ರು, ಮೇಲ್ಜಾತಿಯವ್ರ ಪರವಾಗಿರ್ತಕ್ಕಂಥವ್ರು. ನೀವು ನೋಡಿ, ಸಾವಿರದ ಒಂಬೈನೂರ ಇಪ್ಪತ್ತೈದನೇ ಇಸ್ವಿನಲ್ಲಿ ಆರ್ ಎಸ್ ಎಸ್ ಪ್ರಾರಂಭ ಆಯಿತು. ಅವತ್ತಿಂದ ಇವತ್ತು ಯಾವತ್ತಾರು ಬಡವರ ಪರವಾಗಿ ಮಾತಾಡಿದ್ದಾರೆ? ಯಾವತ್ತಾರು ಮೀಸಲಾತಿ ಪರ ಮಾತಾಡಿದ್ದಾರೆ? ಯಾವತ್ತಾರು ಸಂವಿಧಾನದ ಪರ ಮಾತಾಡಿದ್ದಾರೆ? ಯಾವತ್ತಾರು ಪ್ರಜಾಪ್ರಭುತ್ವದ ಪರ ಮಾತಾಡಿದ್ದಾರೆ? ಹೇಳಿ ನೋಡೋಣ. ಇಷ್ಟನ್ನು ಹೇಳಿ ಶ್ರೀಮತಿ ಇಂದಿರಾ ಗಾಂಧಿಯವರ ಸುಮ್ಮನೆ ಇವತ್ತೆಲ್ಲ ನಾವೆಲ್ಲ ಶಪಥ ಮಾಡೋಣ. ನಾವು ಕಾಂಗ್ರೆಸ್ ಸಿದ್ಧಾಂತದಲ್ಲಿ ನಂಬಿಕೆ ಇಟ್ಕೊಂಡು ಕೆಲಸ ಮಾಡ್ತೀವಿ ಅಂತೇಳಿ ಮಾಡೋಣ, ಪಕ್ಷ ಬ- ಬಲಪಡಿಸ್ತೀವಿ ಅಂತ ಕೆಲಸ ಶಪಥ ಮಾಡೋಣ ಅಂತ ಹೇಳ್ತಾ ಆ, ಶ್ರೀಮತಿ ಇಂದಿರಾ ಗಾಂಧಿ ಅವರಿಗೆ ಗೌರವವನ್ನು ಸಲ್ಲಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.